ಕನ್ನಡದ ಸಿರಿ ಟಿ ನಾರಾಯಣ ಗೌಡ್ರಿಗೆ, ಸೇನಾನಿ ಟಿ ನಾರಾಯಣ ಗೌಡ್ರಿಗೆ, ಕನ್ನಡದ ಭೀಷ್ಮ ಟಿ ನಾರಾಯಣ ಗೌಡ್ರಿಗೆ.
ಬಂಧುಗಳೇ, ಕರ್ನಾಟಕವೆಂಬುದೇನು ಬರೇ ಹೆಸರೇ ಈ ಮಣ್ಣಿಗೆ, ಮಂತ್ರ ಕಣ, ತಾಯಿ ಕಣ, ಶಕ್ತಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಛಲವ ಕೊಲವ ಚಂಡಿ ಕಣ ಅಂತ ಹೇಳಿ ರಾಷ್ಟ್ರಕವಿ ಕುವೆಂಪು ಕರ್ನಾಟಕದ ಈ ನೆಲವನ್ನ ಕುರಿತು ಮಾತಾಡ್ತಾರೆ. ಅದು ನಮ್ಮ ಕರ್ನಾಟಕ. ಕರ್ನಾಟಕ ಇಡೀ ಭಾರತದ ರಾಜ್ಯಗಳನ್ನೆಲ್ಲ ಒಂದು ಕಡೆ ಇಟ್ಟು ಕರ್ನಾಟಕವನ್ನ ಪ್ರತ್ಯೇಕವಾಗಿ ಒಂದು ಕಡೆ ಇಟ್ಟರೆ ಆ ಭಾರತ ಏನಾದರೂ ವಿಜೃಂಭಿಸುತ್ತೆ, ಸಂಭ್ರಮಿಸುತ್ತೆ, ಸಡಗರಿಸುತ್ತೆ, ಅದಕ್ಕೊಂದು ಗೌರವ ಘನತೆ ಇಲ್ಲಿ ಭಾರತದ ಭೂಪಟದಲ್ಲಿ ಸಿಗುತ್ತೆ ಅಂದ್ರೆ ಅದು ನಮ್ಮ ಕರ್ನಾಟಕ, ಅದು ನಮ್ಮ ಕರ್ನಾಟಕ, ನಮ್ಮೆಲ್ಲರ ಕರುನಾಡು, ಕನ್ನಡ ನಾಡು, ಚಿನ್ನದ ಬೀಡು, ಗಂಧದ ನಾಡು, ಕವಿ ಪುಂಗವರ ನಾಡು, ಸಾಧು ಸಂತರ ನಾಡು, ಶರಣರ ನಾಡು, ಚಿನ್ನ ಮುತ್ತು ರತ್ನಗಳನ್ನ ಬೀದಿಯಲ್ಲಿ ರಾಶಿ ರಾಶಿಯಾಗಿ ಸೇರಲ್ಲಿ ಅಳೆದಂತ ನಾಡು ಭಾರತದ ಭೂಪಟದಲ್ಲಿ ಇದೆ ಅನ್ನೋದಾದ್ರೆ ಅದು ನಮ್ಮ ಕರ್ನಾಟಕ, ಅದು ನಮ್ಮ ಕರ್ನಾಟಕ, ಅದು ನಮ್ಮ ಕರ್ನಾಟಕ. ಯಾವ ಕರ್ನಾಟಕ? ಯಾರು ಕಂಡ ಕರ್ನಾಟಕ? ಎಲ್ಲಿವರೆಗೂ ಇದ್ದ ಕರ್ನಾಟಕ? ಎಷ್ಟು ಸಮೃದ್ಧವಾದ ಕರ್ನಾಟಕ? ಯಾವುದು ಸಂಪತ್ತುವಂತವಾದ ಕರ್ನಾಟಕ? ಯಾವ 3000 ವರ್ಷಗಳ ಇತಿಹಾಸದ ಕನ್ನಡದ ಕರ್ನಾಟಕ, ಕನ್ನಡಿಗರ ಕರ್ನಾಟಕ, ಅದು ಮದ್ರಾಸ್ ಕರ್ನಾಟಕ, ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ. ಇಂಥ ಕರ್ನಾಟಕದಲ್ಲಿ ಹರಿದು ಹಂಚಿ ಹೋಗಿದ್ದಂತ ನಾಡು 1956 november 1 ಅಖಂಡವಾದಂತ ಕರ್ನಾಟಕ ಆಯಿತು, ಸಮೃದ್ಧವಾದ ಕರ್ನಾಟಕ ಆಯಿತು. ಹರಿದು ಹಂಚಿ ಹೋಗಿದ್ದಂತ ಕನ್ನಡದ ಸಾಗರ ಒಗ್ಗೂಡುತ್ತು. ಆ ಒಗ್ಗೂಡುದು ಕರ್ನಾಟಕ 56 november 1. ಅದರ ನೆನಪಿಗೋಸ್ಕರ ಇಂಥದೊಂದು ಸಂಭ್ರಮ, ಇಂಥದೊಂದು ಸಡಗರ, ಇಂಥದೊಂದು ಕನ್ನಡದ ಸ್ವಾಭಿಮಾನದ ಕಿಚ್ಚು, ಕಾಳಜಿ, ಕಳಕಳಿ, ಎಲ್ಲಿ ನೋಡಿದ್ರು ಸಡಗರ. ಅಂತ ಕರ್ನಾಟಕ ನಮ್ಮ ಕರ್ನಾಟಕ ಅಲ್ವಾ? ಪ್ರತಿಯೊಬ್ಬ ಕನ್ನಡಿಗ ಎದೆ ಉಬ್ಬಿಸಿ ಹೇಳುವಂತ ಸ್ವಾಭಿಮಾನದ ಕರ್ನಾಟಕ, ಭಾರತದ ಮುಕುಟಮಣಿ ಕರ್ನಾಟಕ, 3000 ವರ್ಷಗಳ ಇತಿಹಾಸವಿರುವಂತ ನಮ್ಮ ಕರ್ನಾಟಕ ಅಲ್ವಾ? ಆ ಕರ್ನಾಟಕದಲ್ಲಿ ನಾವು ಈ ಮಣ್ಣಲ್ಲಿ ಹುಟ್ಟಿದೀವಿ ಅಲ್ಲ, ಅದು ಎಷ್ಟು ಜನ್ಮ ತಾಳಿದ್ರು ಆ ಪುಣ್ಯವನ್ನ, ಆ ಕರ್ಮವನ್ನ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಕರ್ನಾಟಕ, ಅಂತ ನನ್ನ ಕನ್ನಡ, ಅಂತ ನನ್ನ ಕನ್ನಡಿಗರು. ಕರ್ನಾಟಕದಲ್ಲಿ ಸಾರ್ವಭೌಮತೆಯಿಂದ ಇಲ್ಲಿ ಬದುಕನ್ನ ಕಟ್ಕೋಬೇಕು, ಇಲ್ಲಿ ಬದುಕಬೇಕು, ಇಲ್ಲಿ ಕನ್ನಡಿಗರು ಸಂಭ್ರಮಿಸಬೇಕು, ಸಡಗರಿಸಬೇಕು, ಎಲ್ಲ ಉದ್ಯೋಗಗಳು ಕನ್ನಡಿಗರ ಪಾಲಿಗೆ ದಕ್ಕಬೇಕು, ಎಲ್ಲ ಉದ್ಯಮಗಳನ್ನ ಕನ್ನಡಿಗರು ಕರ್ನಾಟಕದಲ್ಲಿ ಮಾಡುವ ದಿನ ಬರಬೇಕು. ಯಾರೋ ಗುಜರಾತಿ, ಯಾರೋ ಹಿಂದಿವಾಲಗಳು, ಯಾರೋ ಮಾರ್ವಾಡಿಗಳು, ಯಾರೋ ಸಿಂಧಿಗಳು ವಿಜೃಂಭಿಸ್ಲಿಕ್ಕೆ ಕರ್ನಾಟಕದಲ್ಲಿ ಬಿಡಬಾರ್ದು, ಬಿಡಬಾರ್ದು, ಬಿಡಬಾರ್ದು.